ಜಾಗನೇ ಇಲ್ಲ, ಹಂಗೆ ಗಾಡಿಗಳು ಹಾಕ್ಬಿಟ್ಟವ್ರೆ ಈ ಕಡೆ ಎಲ್ಲ. ಕಂಪ್ನಿ ಗಾಡಿನಾ ಇದು? ನಿಮ್ಮದೇ ಸ್ವಂತ ಗಾಡಿನಾ? ಡ್ರೈವರು ಎಷ್ಟು ಕೊಡ್ತಾರೆ ಸಂಬಳ? ಬಂಗಾರಿ ಬಂಗಾರಿ ಯಾಕಮ್ಮ? ಏನಾಯ್ತಣ್ಣ?
ಸ್ನೇಹಿತರೆ, ಇವಾಗ ಓಟ್ಸ್ ಮಾಡ್ತಾಯಿದ್ದೀನಿ. ಹಾಲು ಕಾಯ್ಸಾಕಿಕ್ಕಿದ್ದೀನಿ. ಹಾಲು ಕಾಯಿ ಆದಮೇಲೆ ಒಂದು ಚಿಕ್ಕ ಪಾತ್ರೆಗೆ ಏನಾದರೂ ಹಾಕ್ಕೊಂಡು ಇದರಲ್ಲಿ ಸಪ್ರೇಟಾಗಿ ಮಾಡ್ಕೊತೀನಿ. ಓಟ್ಸ್ ಅಂದರೆ ನಾರ್ಮಲ್ ಅಂಗಡೀಲಿ ಸಿಗುತ್ತಲ್ಲ ಆ ಥರ ಓಟ್ಸಲ್ಲ, ಇದು ನಿಮಗೆ ಹೆಲ್ತ್ ಕಾರ್ಟ್ ಅಂತ ಒಂದು ಆ್ಯಪ್ ಇರುತ್ತೆ, ಅದರಲ್ಲಿ ಸಿಗುತ್ತೆ ನೋಡಿ. ಚಾಕ್ಲೇಟ್ ಫ್ಲೇವರು ಇಲ್ಲಿದೆ ನೋಡಿ ಬಾಕ್ಸಲ್ಲಿ ನೋಡಿ, ಈ ಥರ ಬ್ರೌನ್ ಕಲರ್ ಬರುತ್ತೆ. ಇದನ್ನಾದರೆ ನಿಮಗೆ ಸ್ವೀಟ್ ಚಾಕ್ಲೇಟ್ ಥರ ಇರುತ್ತೆ, ಆರಾಮಾಗಿ ತಿನ್ಬೋದು ಒಂದು ಬಾಳೆಹಣ್ಣು ಹಾಕ್ಕೊಂಡು. ನೀವು ಅಂಗಡೀಲಿ ಸಿಗೋ ಓಟ್ಸು ಇನ್ನೂರು ಇನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ, ಅದನ್ನು ತೊಗೊಂಬಂದರೆ ತಿನ್ನೋಕ್ಕಾಗಲ್ಲ. ನಾನು ಅದನ್ನು ತಿಂದಿದ್ದೀನಿ, ಅದರಲ್ಲಿ ತಿನ್ನೋಕ್ಕೆ ಆಗಲ್ಲ. ಇದು ತಿನ್ನೋದ್ರಿಂದ ಬೆಳಗ್ಗೆನೇ ಒಂಥರ ಎನರ್ಜಿ ಇರುತ್ತೆ, ಟಿಫನ್ ಮಾಡೋವರೆಗೂ ಮೇಂಟೈನ್ ಆಗುತ್ತೆ. ಮತ್ತು ಖಾಲಿ ಹೊಟ್ಟೆಯಲ್ಲಿ ವರ್ಕೌಟ್ ಮಾಡೋಕ್ಕಾಗಲ್ವಲ್ಲ, ಶಕ್ತಿ ಬೇಕಲ್ಲ, ಅದಕ್ಕೋಸ್ಕರ ಓಟ್ಸ್ನ ತಿನ್ಕೊಂಡು ಹೋಗೋದು. ಖಾಲಿ ಪಾತ್ರೆ ಐತಲ್ಲ, ಇದರಲ್ಲಿ ಸ್ವಲ್ಪ ಹಾಲು ಹಾಕಿ ತೋರಿಸ್ತೀನಿ ರೀ. ಇದು ಹಾಲು ಸ್ವಲ್ಪ ಒಂದಿಷ್ಟು ಹಾಲು ಹಾಕ್ಕೊಂಡು ಕಾಯಿಸಿ, ಅದು ಹಾಲು ಸ್ವಲ್ಪ ಕಾಯ್ದಾದ್ಮೇಲೆ ಅದಕ್ಕೆ ಸಕ್ಕರೆ ಹಾಕಿ, ಇದೊಂದು ಸ್ಪೂನಲ್ಲಾದರೆ ಒಂದು ನಾಲ್ಕು ಸ್ಪೂನು, ಕೈಯಲ್ಲಿ ಹಾಕಿದ್ರೆ ಒಂದು ಎರಡು ಇಡೀ ಹಿಂಗೆ ತೊಗೊಂಡು ಇಷ್ಟು ಎರಡು ಸತಿ ಹಿಂಗೆ ಹಾಕಿದ್ರೆ ನಮಗೆ ಸಾಕು. ನಾನೊಬ್ಬನೇ ತಿನ್ನೋದು, ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಯಾರು ಬೇಕಾದರೂ ತಿನ್ಬೋದು. ತಿನ್ಕೊಂಡು ಇವತ್ತು ನಮ್ಮ ಜಿಮ್ ತೋರಿಸ್ತೀನಿ, ಬನ್ನಿ ಹೋಗೋಣ.
ಸ್ನೇಹಿತರೆ, ನಾನು ಹೋಗ್ತಾ ಇರೋ ಜಿಮ್ಮು ಸುಮಾರು ವರ್ಷಗಳಿಂದ ಹೋಗ್ತಾ ಇದ್ದೀನಿ. ಅಂದರೆ ಅವಾಗ ನಾನು ಮುಂಚೆ ತುಂಬ ಸಣ್ಣ ಇದ್ದೆ, ಅವಾಗ ದಪ್ಪ ಆಗಬೇಕು ನಾನು ಅಂತ ಹೋಗಿದ್ದು. ಆವಾಗಿಂದ ಇಲ್ಲಿವರೆಗೂ ಬಿಟ್ಟಿಲ್ಲ, ಹೋಗ್ತಾನೇ ಇದ್ದೀನಿ. ಸ್ನೇಹಿತರೆ, ಏನಂದರೆ ನಾವೇನು ಬಾಡಿ ಬಿಲ್ಡ್ ಮಾಡಿ ಕಾಂಪಿಟೇಷನ್ ಮಾಡಬೇಕು ಅಂತ ಕನಸೇ ಕಂಡಿಲ್ಲ, ಹೆಲ್ತಿಯಾಗಿರಬೇಕು ಅಂತ ಹೋಗ್ತಾ ಇರೋದಷ್ಟೇ. ಸ್ನೇಹಿತರೆ, ನಾನು ಇವಾಗ ನಮ್ಮ ಜಿಮ್ಮಲ್ಲಿ ಒಂದು ಐನೂರು ರೂಪಾಯಿ ಫೀಸ್ ತಗೊಂತಾರಷ್ಟೇ. ನಮ್ಮಂಥ ಮಿಡಲ್ ಕ್ಲಾಸ್ ಅವರು ತುಂಬ ಜನ ಅಲ್ಲಿ ಬಂದು ಮಾಡ್ತಾರೆ ಜಿಮ್ಮು. ನಮ್ಮನೆ ಕೆಳಗಡೆನೂ ಒಂದು ಐತೆ ಜಿಮ್ಮು, ಆದರೆ ನಾನು ಅಲ್ಲಿ ಹೋಗಲ್ಲ. ಏನಂದರೆ ಸ್ವಲ್ಪ ಗಾಳಿಯೆಲ್ಲ ಚೆನ್ನಾಗಿ ಆಡಬೇಕು, ಸ್ಪೇಸ್ ದೊಡ್ಡದಾಗಿರಬೇಕು. ನಾನಿವಾಗ ಇಲ್ಲಿ ಹೋಗ್ತಾ ಇರೋದು ನನಗೆ ಇಷ್ಟ ಆಗೈತೆ.
ಸುಮಾರು ದಿವಸಗಳಿಂದನೂ ನಾನಿಲ್ಲೇ ಹೋಗಿ ಮಾಡ್ತಾ ಇದ್ದೀನಿ. ಅಂಥ ಇಂಪಾರ್ಟೆಂಟ್ ಎಕ್ವಿಪ್ಮೆಂಟ್ಸ್ ಏನಿಲ್ಲ, ಆದ್ರೂ ನಮ್ಗೆ ಅಡ್ಜಸ್ಟ್ ಆಗೈತೆ. ಇದೇ ನಮ್ಮ ಜಿಮ್ಮು. ಡಾಕ್ಟ್ರ್ ಹೇಳಿದ್ರಲ್ಲ ಕಫ ಆಗಿಲ್ಲ ಮಗುಗೆ ಅಂತ.
ಗೊರ ಗೊರ ಅನ್ನೋದು ಎಷ್ಟು ಹಿಂಸೆ ಪಡ್ತೈತೆ ಹೇಳು ಪಾಪ ಅದು.
ಏನು ಹಿಂಸೆ ಪಡ್ತು?
ಕೆಮ್ಮು ನೆಗಡಿ ಬಡ್ಕೊಂತವಳೆ ಪಾಪ.
ನಿನ್ನೆ ರಜಾ ಹಾಕೊಂಡೆ, ನಿನ್ನೇನು ಹಾಫ್ ಡೇ ಹೋದೆ ನಾನು.
ನನಗೆ ಕಡಿಮೆ ಆಗಿಲ್ಲ, ಅವಳಿಗೂ ಕಡಿಮೆ ಆಗಿಲ್ಲ, ಏನು ಮಾಡೋದು ಸರಿ ಇಲ್ಲ ತೋರಿಸ್ಬೇಡ.
ಏನು ಬಂಗ್ರಿ? ಓಯ್, ಏನು ಹುಷಾರಿಲ್ವಾ? ಆಸ್ಪತ್ರೆಗೆ ತಿರುಗು, ಎತ್ಕೊಂಡು ತಿರುಗು ತಿರುಗು ತಿರುಗು. ನಿನ್ಗೊಂದು ಸ್ವಲ್ಪ ಕೆಮ್ಮಾದ್ರೂ ಆಸ್ಪತ್ರೆಗೆ ಹೋಗೋಣ, ಆಸ್ಪತ್ರೆಗೆ ಹೋಗೋಣ. ಹೆಂಗೆ ಮೊನ್ನೆ ಹಿಂಗಾದ್ರೆ? ಹ್ಞೂ ಹೆಂಗೆ ಮನೆ, ಹೆಂಗೆ ಚಿನ್ನಿ, ಹೆಂಗೆ ಚಿನ್ನಿ? ಬ್ಲಡ್ ಚೆಕಪ್ಪು
ಮಾಡ್ತಾರೆ, ಎಕ್ಸ್ರೇ ಮಾಡ್ತಾರೆ.
ನಿನ್ನ ಚಿಕ್ಕ ಮಗುಗ ಅಲ್ಲ ಕಣೇ, ಎರಡು ತಿಂಗಳು ಪಾಪಗೆ ಯಾರನ್ನ ಬ್ಲಡ್ ತಗೊಂತಾರ?
ಹ್ಞೂ, ಕಫನೇ ಕಡಿಮೆ ಆಗ್ತಿಲ್ಲ ಅಂದ್ರೆ, ಕಫ ಕಡಿಮೆ ಆಗ್ತಿಲ್ಲ ಅಂದರೆ ಮಾಡ್ತಾರೆ.
ಎಲ್ಲಿ B G S? B G S ಅಲ್ಲಿ ಫ್ರೀನಾ?
ಇಲ್ಲ, ದುಡ್ಡು ಕೊಡ್ಬೇಕು.
ಎಷ್ಟು? ನಿನಗೂ ನೆಗಡಿನಾ?
ನನಗೂ
ಅಲ್ಲ, ಒಂದು ದಿವಸ ಅಡ್ಮಿಟ್ ಮಾಡ್ಕೊಂತಾರ?
ಮಾಡಂಗಿದ್ರೆ ಮಾಡಿ ಅಂತಾರೆ, ಇಲ್ಲ ಯಾರೂ ಇರಲ್ಲ ಅಂದರೆ ಕಳಿಸ್ತಾರೆ ಮೆಡಿಸನ್ ಕೊಟ್ಟು.
ಏಯ್, ಮಗುನ ಎರಡು ತಿಂಗಳಾದ್ಮೇಲೆ ತೋರಿಸ್ಬಾರ್ದಾಕ?
ತೋರಿಸ್ಬಾರ್ದು ಅನ್ಸುತ್ತಕ್ಕ.
ಏನಾದರೂ ದೃಷ್ಟಿ ಆದರೆ ನಾನೇ ದೃಷ್ಟಿ ತೆಗೆದುಬಿಡ್ತೀನಿ ಅವಳಿಗೆ. ಬಂಗಾರಿ ಬಂಗಾರಿ, ಯಾಕಮ್ಮ ಯಾಕಮ್ಮ ಹುಷಾರಿಲ್ಲ ಮೊನ್ನೆ? ವರ್ಕೌಟ್ ಮಾಡ್ಕೊಂಡು ಬಂದು ಸ್ವೆಟ್ಟಾಗಿದ್ದೀನಿ, ಮುತ್ತಿಕ್ತಾ ಇದ್ದೀನಿ. ಇನ್ಫೆಕ್ಷನ್ ಆದರೆ ನಿಂಗೆ ಇನ್ಫೆಕ್ಷನ್ ಆದರೆ ಏನೇ ಮಾಡ್ತೀಯಾ?
ಆಗ್ಬಿಟ್ಟೈತೆ ಏನು, ಆಗ್ಬಿಟ್ಟೈತೆ ಏನು, ಯಾರಿಂದ ನಾವು ಒಟ್ನಲ್ಲಿ ಆಗ್ಬಿಟ್ಟೈತೆ.
<laughs> ನಾನು ನನ್ನಿಂದನಾ?
ನಮ್ಮ ಅಮ್ಮನ್ಗಾಗೈತೆ, ನಮ್ಮ ಅಮ್ಮನಿಂದ ನನ್ಗಾಗೈತೆ ಏನು.
ನಿಮ್ಮ ಅಮ್ಮನಿಂದನೇ ಆಗಿರ್ಬೇಕು ನಿಂಗೆ. ಆಸ್ಪತ್ರೆಗೆ ಹೋಗೋಣ ಹೋಗೋಣ ಹೋಗೋಣೇನೆ? ಮಾತಾಡು.
ಅದು ಮಾತಾಡ್ತದ
ಹೆಂಗಂತಾಳೆ
ಅಂತಾಳೆ.
ಅಂತಾಳಂತೆ ಕಫ. ಇದು ಇವಾಗಲೇ ಇವಾಗ ಎಷ್ಟು ಸತಿ ಆಸ್ಪತ್ರೆಗೆ ತೋರಿಸಿರೋ ಗೊತ್ತಾ? ಮೂರು ಸತಿ ನಿನ್ನ ಮಗಳನ್ನ ಆಸ್ಪತ್ರೆಗೆ ತೋರಿಸಿರೋದು.
ಹ್ಞೂ, ನಾನು ನಾಲ್ಕು ಸಲ ಐದು ಸಲ ತೋರಿಸ್ಬೇಕಾಗ್ತದೆ ಮಗು ಒಂದು ಸ್ವಲ್ಪ ಚ ಅಡ್ಜಸ್ಟ್ ಆಗೋವರೆಗೂ. ಈಗ ತೋಗಿವ ಅವೆಲ್ಲ ಹಾಕ್ಬೇಡ, ಅದು ಅಡ್ಜಸ್ಟ್ ಆಗಬೇಕು ಇಲ್ಲಿನ ವಾತಾವರಣಕ್ಕೆ, ಫುಡ್ಡಿಗೆ ಎಲ್ಲ.
ಏನು ಅಡ್ಜಸ್ಟ್ ಆಗಬೇಕು? ಹ್ಞೂ, ಇಷ್ಟು ದಿವಸ ಎಲ್ಲಿತ್ತು ಹಂಗಾದ್ರೆ? ಬೇರೆ ಲೋಕದಲ್ಲಿತ್ತಾ?
ಹೊಟ್ಟೆಲಿರುತ್ತಲ್ಲ, ಹೊಟ್ಟೆಗೆ ಅಡ್ಜಸ್ಟ್ ಆಗಿರುತ್ತೆ.
ಏಯ್ ಬಂಗಾರಿ, ಆಮೇಲೆ ನಾನು ನೀನು ವೀಡಿಯೋ ಮಾಡಿಬಿಟ್ಟೆ ಅದಕ್ಕೆ ಅವಳಿಗೆ ದೃಷ್ಟಿ ಆಗೋಗ್ಬಿಟ್ಟೈತೆ ಅಂದ್ಬಿಟ್ಟು ಆಮೇಲೆ.
ನನ್ನ ಮಗಳಿಗೆ ಮೂರ್ನಾಲ್ಕು ದಿನನೂ ಹುಷಾರಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನ, ಹೋಗತ್ತ ನಾನು ಮಾಡ್ಕೊಬೇಡ, ನನ್ನ ಕಷ್ಟ ನನಗೆ.
ಹ್ಞೂ, ಅನ್ವೇಷಣೆ ಮಾಡ್ತಾ ಇದೆಯಾ? ಇವರು ಸಾಮಾನ್ಯರಲ್ಲ. ಒಂದು ಡೈಲಾಗ್ ಐತಲ್ಲ, ಅದನ್ನು ಹಾಕ್ಬೇಕು ಇವಳಿಗೆ. ಇವರು ಸಾಮಾನ್ಯರಲ್ಲ. ಏನು ಅನ್ವೇಷಣೆ ಮಾಡ್ತಾವಳೆ?
ಓಯ್ ಚಿನ್ನಮ್ಮ,
ಏ ಯಾರೋ ಬಂದರು ನೋಡು ಚಿನ್ನಿ, ಯಾರು ನೀವು ಅಂತ ಕೇಳು.
ಚಿನ್ನಮ್ಮ, ಏಯ್ ಚಿನ್ನ, ಕೋಪ ಎಷ್ಟು ಬಿರಿನ್ ಬರ್ತದ ಕಾಣೆ ಒಳಗೆ. ಅಯ್ಯೋ ಶಿವ.
ಏನು ಮಾಡಿದ್ಲು?
ಹಾಂ, ಬಟ್ಟೆ ಕಟ್ಟಿದ ಕೈಯಾಗೆ ಕಿತ್ತು ಕೈಯಾಗ ಮಾಡಿಕೊಂಡವಳೆ ಅಂತಂದ್ರೆ
ಯಾವ ಬಟ್ಟೆ ಇವ ಕೈಗೆ ಹಾಕಿರವ?
ಬಾಯ್ ಬಿಟ್ಲ ಯಾಕ ಮಗ. ನೆನ್ನೆನೆ ಕರ್ಕೊಂಡೋಗಿದ್ರ ಆಗದು, ಇಲ್ಲಿಂದ ಇಲ್ಲೇ ತೊಡ್ರಿಸಿದ್ರ ನೀವು.
ನಿನ್ನೆ ಹೋಗಿದ್ವಲ್ಲಮ್ಮ ಇಲ್ಲಿ.
ಏನು ಹೋಗಿದ್ರ?
ಅವ್ರೇ ನಮ್ಮ ಡಾಕ್ಟ್ರಿಗಿಂತ ಡಾಕ್ಟ್ರ್ ಅವರು.
ಹ್ಞೂ,
ಅವ್ರು ಫುಲ್ಲು ಸೆಥಸ್ಕೋಪ್ ಎಲ್ಲ ಈಗ ಚೆಕ್ ಮಾಡಿರೋದು. ನಿಂಗೇನು ಗೊತ್ತು?
ಕೈ ಕಾಲು ಏನು ಆಡಿಸ್ತಾ ಇಲ್ಲ, ಅಂಕು ಮಲ್ಗ್ಯದ ಮಗ.
ನಿದ್ದೆ
ನಿದ್ದೆ ಮಾಡ್ತಿದ್ದಾಗ ಏನು ಒದ್ದಾಡ್ತಾಳ? ಕಣ್ಮುಚ್ಚವಳು ನೋಡಿ ಇವಾಗ ಲೈಟಾಗಿ.
ಬೆಚ್ಚಗೊಚ್ಚ ಬರೇ
ಅದು ಎಳೆಯಪ್ಪೆ ಬಟ್ಟೆ ಹಾಗೆ ಎಸಿತಾಳೆ
ಯಾವುದು? ಸುಬ್ಬಿ ಸುಬ್ಬಿ ಸುಬ್ಬಿ.
ನೋಡು, ಆಡ್ತಾಳೆ ನೋಡಿ ಈಗ, ಒಂದು ಬಟ್ಟೆ ಇಲ್ದಂಗೆ ಆಡ್ತಾಳೆ ಕೈ.
ಅವ್ರ ಅವ್ರ ಮಾಮ ಅಂದರೆ ಅವಳಿಗೆ ಎಲ್ಲಿಲ್ಲದ ಪ್ರೀತಿ,
ಬರ್ತದೆ ಒಣ ಪ್ರೀತಿ.
ಉಕ್ಕಿ ಉಕ್ಕಿ ಪ್ರೀತಿ. ಅವ್ರ ಮಾಮ ಅಂದ್ಬಿಟ್ರೆ ಅವಳಿಗೆ ಜ್ವರ ಎಲ್ಲ ಕಡಿಮೆ ಆಗ್ಬಿಡ್ತದೆ ಅವ್ರ ಮಾಮ ಬಂದ್ಬಿಟ್ರೆ. ಅಲ್ಲ ಚಿನ್ನಿ, ಅಲ್ಲ ಚಿನ್ನಿ, ಗಾಡಿ ತೆಗಿಯೋಕ್ಕಾಯ್ತಲ್ವಂತ? ಸ್ಪೇಸ್ ಇಲ್ವಂತ? ನನ್ನ ಗಾಡಿ ತೆಗಿಬೇಕಾ?
ಗಾಡಿಗಳು ನಿನ್ನೆ ನೈಟು ಒಳಗಡೆ ಹಾಕಿದ್ದೀವಿ ಎಲ್ಲ, ಸುಮಾರು ನಾಲ್ಕೈದು ಗಾಡಿ ಬಂದು ನಿಂತ್ಕೊಂಡ್ಬಿಡುತ್ತೆ ಅಲ್ಲಿ. ಜಾಗ ಸಾಕಾಗಲ್ಲ. ಜಾಗ ಐತೆ, ಅವ್ರು ನನ್ನ ಗಾಡಿ ಹಾಕಿರೋದ್ರಿಂದ ಅವ್ರ ಗಾಡಿ ತೆಗಿಯೋಕ್ಕಾಗ್ತಲ್ವಂತೆ. ಲೈಲ್ಯಾಂಡ್ ಗಾಡಿ ಈ ಕಾಂಪೌಂಡ್ ಒಳಗಡೆ ಆ ಕಡೆ. ನೋಡೋಣ, ತೆಗೆದ್ಬಿಟ್ಟು ಕೊಡೋಣ, ಪಾಪ ಡ್ಯೂಟಿಗೆ ಹೋಗೋಕೆ ಟೈಮ್ ಆಗುತ್ತೆ ಅವ್ರಿಗೆ. ಏನಾಯ್ತಣ್ಣ?
ಇಡೀ ಗಾಡಿ ಅಡ್ಡಾಕ್ ಹೋಗಿದ್ದಾರೆ ಗುರು.
ಯಾವ ಗಾಡಿ?
ಕ್ಯಾಂಟ್ರು ನಾನು ತೆಗಿಯಕ್ಕೆ ಬರ್ತಾ ಇಲ್ಲ.
ಓ ಕಥೆ ಅಲ್ಲ, ಲೈಲ್ಯಾಂಡ್ ತಾನೇ?
ಹಾ
ಈ ಆ ಕಡೆ ಜಾಗ ಇಲ್ವಾ?
ಐತೆ, ನೀನು ಸ್ವಲ್ಪ ಮುಂದೆ ಹೋದ್ರೆ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು.
ಹಾಂ, ನಾನು ಮುಂದೆ ಹಾಕ್ಬೇಕಾ? ಹೆಂಗೆ ಬರ್ತೀರಾ ಈ ಕಡೆ ಹಾಸ?
ಹಾಂ ಇಲ್ಲ, ರಿವರ್ಸ್ ಹೊಡಿಬೋದಾಯ್ತು ಇವರು.
ಹಾಂ, ಬೇಜಾನಾಯ್ತಲ್ಲ. ಹಾಂ,
ಸ್ವಲ್ಪ ಮುಂದೆ ಹೋದ್ರೆ ಹಿಂಗೆ ಕಟ್ ಮಾಡ್ಕೊಂಡು.
ಕ್ಯಾಂಟ್ರು ಇಲ್ಲೇ ನಿಲ್ಲಿಸ್ಬಿಟ್ಟವ್ರೆ. ನನ್ನ ಗಾಡಿ ಎತ್ತಿದ್ರೆ ಆರಾಮಾಗಿ ಇವ್ರು ತಗೊಬೋದು ಮುಂದೆ ಹೋಗಿ. ನಮ್ಮ ಗಾಡಿ ಎತ್ಬಿಡೋಣ. ಸಾಕಾ? ಒಬ್ಬ ಅಬ್ಬ ಅಬ್ಬ, ಇಲ್ಲೇ ಇರಲಿ. ಇವತ್ತು ಡ್ಯೂಟಿ ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಇನ್ನೂ ಫಿಕ್ಸ್ ಆಗಿಲ್ಲ. ಡ್ಯೂಟಿ ಮಾಡಬೇಕಾದ್ರೆ ಎತ್ಕೊಂಡು ಹೋಗೋಣ. ಮಳೆ ಅಲ್ವಾ ಇಲ್ಲಿ. ಇನ್ನೂ ಒಂದು ಗಾ ನಮ್ಮ ಈ ನನ್ನ ಗಾಡಿ ಒಂದು, ಈ ಗಾಡಿ ಒಂದು, ಇದೊಂದು, ಇನ್ನೂ ಒಂದು ಕ್ಯಾಂಟ್ರ್ ಬರುತ್ತೆ. ಅವರು ಅಷ್ಟು ಜನಕ್ಕೂ ನಮ್ಮ ಓನರು ನಮ್ಮ owner ಜಾಗ ಕೊಟ್ಟವ್ರೆ ಇಲ್ಲಿ ಗಾಡಿ ನಿಲ್ಸ್ಕೊಳ್ಳೋಕ್ಕೆ. ಈ ಕಡೆ ಅವ್ರೇನಾದರೂ ಇದೇ ಥರ ಇನ್ನೊಂದು ಕ್ಯಾಂಟ್ರ್ ಬರುತ್ತಲ್ಲ, ಅದೇನಾದ್ರು ಬಂದರೆ ಇಲ್ಲಿ ನಿಲ್ಲಿಸ್ಬಿಡ್ತಾರೆ. ಪಾಪ ನಮ್ಮ ಹತ್ರ ಅವ್ರೇನು ದುಡ್ಡೇನು ಇಸ್ಕೊಳ್ಳಲ್ಲ, ಫ್ರೀಯಾಗಿ ನಮಗೆ ಜಾಗ ಕೊಟ್ಟವ್ರೆ, ಒಳ್ಳೆ ಓನರು.
ನಾನಂತೂ ತಂದಿರೋ ಲಾಟ್ರಿ ಟಿಕೆಟ್ನ ತೆಗಿಯೋದು, ನೋಡೋದು, ಅದಕ್ಕೆ ಮುತ್ತಿಡೋದು, ಯಾವಾಗ ನನ್ಗೆ ಹೊಡಿತದೋ ಅಂತ ಅಂದ್ಕೊಳ್ಳೋದು, ತಿರ್ಗಾ ಒಳಗಿಡೋದು, ಇದೇ ಆಗೋಗೈತೆ.
ಸ್ನೇಹಿತರೆ, ಹಾಸ್ಪಿಟಲ್ಗೆ ನಾಳೆ ಯಾವಾಗಾದರೂ ಹೋಗೋಣ ಅಂತ ಹೇಳಿದ್ರು ಮನೇಲಿ. ಸರಿ ಆಯಿತು, ಡ್ಯೂಟಿಗಾದರೂ ಹೋಗ್ತೀನಿ ಅಂತ ಹೋಗ್ತಾ ಇದ್ದೀನಿ. ಒಂದು ಫೋನ್ ಮಾಡಿದೆ, ನಮಗೆ ರೆಗ್ಯುಲರ್ ಆಗಿ ಪರ್ಸ್ನಲ್ ಬಾಡಿಗೆ ಹೇಳ್ತಾರೆ ಅವ್ರಿಗೆ, ಅವರು ಬಾಡಿಗೆ ಇದೆ ಬಾ ಅಂತ ಹೇಳಿದ್ರು.
ಒಂದು ಒಂದು ಎರಡು ಪಾಯಿಂಟ್ ಇರುತ್ತೆ ಇದ್ರೆ. ದೊಡ್ಡಬಳ್ಳಾಪುರ ಟಫೆ ಟ್ರ್ಯಾಕ್ಟರ್ ಶೋರೂಮ್ ಇದೆಯಲ್ಲ ದೊಡ್ಡದು, ಅಲ್ಲಿಗೆ ಹೋಗ್ಬೇಕು. ಮುಂಚೆ ಎಲ್ಲ ಹೋಗಿ ಹೊಡೆದು ಕೊಟ್ಟಿದ್ದೀನಿ ಅವ್ರಿಗೆ. ಏನಂದರೆ ಎಲ್ಲ ಸಾಯಂಕಾಲದ ಮೇಲೆ ಹೋಗಿದ್ದೀನಿ ಅಲ್ಲಿಗೆ, ನೈಟ್ ಹೊತ್ತು. ಅಲ್ಲೆಲ್ಲ ಲೇಟಾಗಿ ಅನ್ಲೋಡ್ ಆಗೋದು. ಅಲ್ಲಿ ಹೋದರೆ ಡ್ಯೂಟಿ ಯಾವುದು ಬೇರೆದು ಮಾಡೋಕ್ಕಾಗುತ್ತೋ ಆಗಲ್ವೋ ನೋಡೋಣ. ಇವತ್ತು ಬೇಗ ಹೋಗಿ ಊಟಕ್ಕಿಂತ ಮುಂಚೆ ಅನ್ ಏನಾದರೂ ಹೋದರೆ ಬೇಗ ಅನ್ಲೋಡ್ ಆಗುತ್ತೆ ನೋಡೋಣ. ಬೇಗ ಹೋಗಿ ಅನ್ಲೋಡ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಒಳ್ಳೆ ಯಾವುದಾದ್ರೂ ಡ್ಯೂಟಿ ಮಾಡೋಣ. ಅಂದರೆ ಬನ್ನಿ, ಕೆಚ್ಚಿ ಕೆಡವಿ ದಬಾಕ್ ಬಿಡೋಣ ಬಾಡಿಗೆನ. ಜಾಗನೇ ಇಲ್ಲ, ಹಂಗೆ ಗಾಡಿಗಳು ಹಾಕ್ಬಿಟ್ಟವ್ರೆ ಈ ಕಡೆ ಎಲ್ಲ. ಎಲ್ಲ ಹಾಕೋದು ಎಲ್ಲ ಹಾಕೋದು ಎಲ್ಲ ಹಾಕೋದು ಪಾಯಿಂಟ್ಗೆ.
ಯಾಕಣ ಏಣ ಹಿಂಗೆಲ್ಲ ನೋಡ್ತಿದ್ಯಾ?
ವಿಡಿಯೋ ಮಾಡ್ತಾ ಇದ್ದೀನಿ.
ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ದು?
ಕಂಪ್ನಿ ಗಾಡಿನಾ ಇದು?
ಹಾಂ, ಹಾಂ, ಕಂಪ್ನಿ ಡ್ರೈವರ್.
ನಿಮ್ಮದೇ ಸ್ವಂತ ಗಾಡಿನಾ? ಡ್ರೈವರು ಎಷ್ಟು ಕೊಡ್ತಾರೆ ಸಂಬಳ?
ಅದನ್ನೆಲ್ಲ ಕೇಳ್ಬೇಡಪ್ಪ, ಬೈತೀಯ ಅಂದ್ರೆ
ಯಾಕೆ ಭಯನ್ ಹೇಳೋಣ, ಯಾಕೆ ಭಯ ನಾವು?
ಹಾಂ, ಹದಿನೈದು ಸಾವಿರ.
ಏ ಒಳ್ಳೆ ಮಾತು ಹೇಳ್ದೆ. ಆಟೋ ಓಡಿಸೋರ್ಗೆ ಹದಿನೈದು ಸಾವಿರ ಕೊಡ್ತಾರೆ. ಕಿಧರ್ ಉಧರ್? हाँ ठीक है भैया, ये एक काम अच्छा है. ಒಳಗಡೆ ಎರಡು ದಿವಸದಿಂದ ನೀರೆಲ್ಲ ಲೀಕ್ ಆಗ್ತೈತೆ ನೋಡ್ರಿ. ನೆನ್ನೆಲ್ಲ ಕಾಟನ್ ಹಾಕಿದ್ದೆ, ತಿರ್ಗಾ ಬಂದೈತೆ. ಎಲ್ಲಿಂದ ಬತ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ. ಮೇಲೆಲ್ಲರೂ ಇಲ್ಲಿ ಬಿದ್ದು ಇಲ್ಲಿ ಬಂದಿರೋದು, ಇದೆಲ್ಲ ನೆಂದೋಗೈತೆ. ಎಲ್ಲಿ ಬತ್ತೈತೆ ಗುರು ನೀರು ಬೇರೆ ಇವಾಗ ಎಲ್ಲಿ, ಇದೊಂದು ತೊಂದರೆ. ನೋಡೋಣ, ರಿವರ್ಸ್ ಹಾಕೊಂಡು ಕಾಟನ್. ಸ್ನೇಹಿತರೆ ಲೋಡ್ ಆಯಿತು, ಎರಡು ಪಾಯಿಂಟ್ ಅಂತೆ, ಇಷ್ಟು ಲೋಡ್ ಆಗಿದೆ. ಸ್ನೇಹಿತರೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ ಈ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತೀನಿ, ತುಂಬ ಲೆಂತ್ ಆಗಿಬಿಡುತ್ತೆ. ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ, ಲವ್ you.